ಎಲ್ಲ ಅದು ಜಸ್ಟಿಸ್ಗೋಸ್ಕರ ನಾನು ನ್ಯಾಯಕ್ಕೋಸ್ಕರ ಕೋರ್ಟ್ ಮೊರೆ ಹೋಗಿರೋದು ಹದಿಮೂರನೇ ತಾರೀಕು ಮಾಡಬೇಕಾಗಿರೋದು ಒಂದು ವರ್ಷಕ್ಕೆ ಮೊದಲು ಮಾಡಬೇಕಾಗಿತ್ತು ಕೋರ್ಟ್ಗೆ ನಾವು ಕೆಲವು ದಾಖಲೆಗಳನ್ನ ಕೇಳಿದ್ವಿ ಅದನ್ನ ಕೊಡಬೇಕಾದ್ದು ಜಿಲ್ಲಾಡಳಿತ ಮಾಡಬೇಕಾಗಿತ್ತು ಮಾಡಲಿಲ್ಲ ಯಾರ್ಯಾರೋ ಮಾತು ಕೇಳ್ಕೊಂಡು ಬೇಕಂತ ಡಿಲೇ ಮಾಡಿದ್ದಾರೆ ಏನೇನಾಗುತ್ತೆ ಮುಂದಿನ ದಿನಗಳಲ್ಲಿ ಯಾಕೆ ಡಿಲೇ ಮಾಡಿದ್ರು ಇದೆಲ್ಲ ಅನ್ನೋದು ಅವರೇ ಅನ್ಭವಿಸ್ಬೇಕಾಗ್ತದ ಡಿಲೇ ಮಾಡಬಾರ್ದು ಡೆಮಾಕ್ರೆಸಿನ ಕೊಗ್ಗಲೆ ಹೊಟ್ಟರು ಹೊಟ್ಟಾರದೆಲ್ಲ ಎಲೆಕ್ಷನ್ನು ನಡೆದ್ರೆ ಹತ್ರ ಬಂದಾಗ ನೋಡಿದ್ರಲ್ಲ ಚಂದಿಗರಲ್ಲಿ ಆಗಿದ್ದು ನೀವೆಲ್ಲ ಅದೇ ರೀತಿಲಿ ಇಲ್ಲೂ ಮಾಡೋಕ್ಕೆ ಹೋಗಿದ್ರು ಸೊ ಅದನ್ನು ಕೋರ್ಟ್ ಗಮನಕ್ಕೆ ತಂದಿದ್ದೀವಿ ನಾವು ಏನು ದಾಖಲಾತಿಗಳು ಕೇಳಿದ್ದವು ಕೆಲವು ದಾಖಲಾತಿಗಳು ವೀಡಿಯೋ ಕ್ಲಿಪ್ಪಿಂಗ್ಸು ಫುಲ್ ಪ್ರೊಸೀಡಿಂಗ್ಸ್ದು ಕೇಳಿದ್ವಿ ಅದು ನಮ್ಮ ಹತ್ರ ಇಲ್ಲ ಅಂತ ಕೇಳಿದರು ಆಮೇಲೆ ಇದೆ ಅಂತ ಹೇಳಿದ್ರು ಆಮೇಲೆ ಯಾವುದೋ ಕಂಪ್ನಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರು ಈಗೇನು ಹದಿಮೂರನೇ ತಾರೀಕು ಟ್ರೆಜಲ್ ಇದೆ ಅಂತೇಳಿ ತೆಗಿಯೋಕೆ ಕೊಟ್ಟಿದ್ದಾರೆ ಸೊ ಹಾಗಾಗಿ ನಾವೆಲ್ಲ ಅಲ್ಲಿ ಇರಬೇಕಾಗುತ್ತೆ ಕೌಂಟಿಂಗ್ ಆಗಬೇಕು ಅಂತಂದು ನಾವು ಹೇಳ್ತಾ ಇರೋದು ನಾನು ಯಾಕೆ ಇವ್ರಿಗೆ ಭಯ ಅಂತ ಗೊತ್ತಾಗ್ತಾಯಿಲ್ಲ ಆಗಲಿ ಬಿಡ್ರಿ ಅಂತ ಅವರೇ ಅರ್ಜಿ ಹಾಕ್ಬಿಡ್ಬೋದಾಗಿತ್ತು ಕಂಟೆಸ್ಟೇ ಮಾಡಿದೆ ಆಗಲಿ ಬಿಡ್ರಿ ಎಲ್ಲ ಕರೆಕ್ಟಾಗಿ ಇದೆಯಲ್ಲ ಅಂತ ಹೇಳ್ಬೋದು ಈ ಕೌಂಟಿಂಗ್ ಮಾಡಕ್ಕೆ ಇಲ್ಲ ಎಳೀತಾ ಇದ್ದಾರೆ ನಮ್ಮ ಲಾಯರ್ಗಳಿಗೆ ಬಂದು ದುಡ್ಡು ಕೊಡೋದು ನಾವು ಲಾಯರ್ಗಳು ಚೇಂಜ್ ಮಾಡಬೇಕು ಪರಿಸ್ಥಿತಿಗೆ ಬಂದಿದೆ ಲಾಯರ್ಗಳಿಗೆ ಯಾರ್ಯಾರ ಕೈಯಲ್ಲಿ ಫೋನ್ ಮಾಡಿಸ್ತಾ ಇದೆ ಒತ್ತಡಗಳು ಮಾಡೋದು ಅವ್ರಿಗೆ ಗೊತ್ತಿದೆ ಸೋಲ್ತಿದ್ದೀವಿ ನಾವು ಸೋತಿದ್ದೀವಿ ಅನ್ನೋದು ಗೊತ್ತಿದೆ ಎಷ್ಟು ದಿನ ಆದರೆ ಅಷ್ಟು ದಿನ ಎಳೆಯೋಣ ಅಂತ ಇದನ್ನು ಕೋರ್ಟ್ ಕೂಡ ಗಮನಿಸ್ತಾ ಇದೆ ಬರೋ ದಿನಗಳಲ್ಲಿ ಲೇಟ್ ಆದರೂ ನ್ಯಾಯ ಸಿಗುತ್ತೆ ಎಷ್ಟು ವರ್ಷ ಎರಡು ವರ್ಷ ಅನ್ನೋದಲ್ಲ ಮನ್ಸು ಸಾಕ್ಷಿ ಅನ್ನೋದು ಇದೆ ನಾವೇನು ನಾಲ್ಕು ವರ್ಷ ಐದು ವರ್ಷ ನಾನು ಎಮ್ ಎಲ್ ಎ ಆಗ್ಬಿಟ್ಟು ಸಿಂಗ್ಪುರ್ ಮಾಡಿಬಿಡ್ತೀನಿ ಅಂತ ಹೇಳ್ತಾಯಿಲ್ಲ ನಾವೆಲ್ಲ ಒಂದು ನಂಬಿಕೆ ಡೆಮೊಕ್ರೆಸಿ ಅನ್ನೋ ನಂಬಿಕೆಯಲ್ಲಿ ನಾವಿದ್ದೀವಿ ಅಂಬೇಡ್ಕರ್ ಅವ್ರು ಬರೆದಿರೋ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ನಾವೆಲ್ಲ ಒಂದು ನಂಬಿಕೆಯಲ್ಲಿ ಬದುಕ್ತಾ ಇದ್ದೀವಿ ಬೈಂಡಿಂಗಲ್ಲಿದ್ದೀವಿ ಅದನ್ನು ಮೀರಿ ಇವರುಗಳು ಇದು ಈ ಎಲೆಕ್ಷನ್ ಕೌಂಟಿಂಗ್ ಒಂದು ಅವರ್ ಎರಡು ಅವರ್ಗೆ ಅವತ್ತು ಮುಗದೆ ಹೋಗೋದು ಅವತ್ತು ಆ ಡಿ ಸಿ ಅವ್ರು ನಮ್ಮ ಕೈಗೆ ಸಿಗಲಿಲ್ಲ ಫೋನ್ ಬರ್ತಾನೆ ಇದೆ ಯಾರಿಂದ ಫೋನ್ ಬಂದು ಗೊತ್ತಿಲ್ಲ ಅಷ್ಟೊತ್ತಿಗಾಗಲೇ ನೂರು ಮೂವತ್ತೊಂದು ಬಂದ್ಬಿಟ್ಟಿತ್ತು ಕಾಂಗ್ರೆಸ್ಸು ರೀಕೌಂಟಿಂಗ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಇತ್ತು ಇವ್ರಿಗೆ ಅಲ್ವಾ ಮಾಡಲಿಲ್ಲ ಏನಕ್ಕೆ ಅಂತ ಗೊತ್ತಾಗ್ತದೆ ನಿಮ್ಗೆ ಏನೇನು ಆಗಿದೆ ಎಲ್ಲ ಅಂತ ಏನು ತಪ್ಪುಗಳು ಮಾಡಿದ್ದಾರೆ ಆಗಿದೆ ಅನ್ನೋದು ಆದಾಗ ಗೊತ್ತಾಗುತ್ತೆ ಬೇಕಲ್ಲ ನನಗೆ ನೋಟಿಸ್ ಕೊಟ್ಟಿದ್ದಾರೆ ನಾನು ಇರಲೇಬೇಕು ಏನಿಲ್ಲ ಎಲ್ಲರೂ ಕೌಂಟಿಂಗ್ ಅಂದ್ಕೊಂಬಿಟ್ಟಿದ್ದಾರೆ ನ್ಯಾಯಾಲಯದ ಕೆಲವರು ದಾಖಲಾತಿಗಳ ಒಳಗಡೆ ಇದ್ದರೆ ನಮ್ಮ ಕರ್ಜಿದಾರರ ಮುಖಾಂತರ ನಾವು ಏನು ಪಿಟಿಷನರ್ ಇರ್ತೀವಿ ಅವ್ರ ಮುಖಾಂತರ ತೆಗಿಬೇಕೋ ಅಷ್ಟು ತೆಗಿತಾ ಇದ್ದಾರೆ ಏನು ತೆಗಿತಾರೆ ಅಂತ ಕೂಡ ಗೊತ್ತಿಲ್ಲ ನಾನು ಜಿಲ್ಲಾಡಳಿತ ಮನವಿ ಮಾಡೋದಿಷ್ಟೇ ಯಾವುದೇ ಕಾರಣಕ್ಕೂ ಡಿಲೇ ಮಾಡಬೇಡ್ರಿ ಬರೋ ದಿನಗಳಲ್ಲಿ ಇದೆಲ್ಲ ಒಂದು ಕೆಟ್ಟ ಪರಿಣಾಮ ನೀವು ನೋಡಬೇಕಾಗ್ತದೆ ಯಾರೋ ಮಾಡಿರೋ ನೀವು ನೀವ್ಯಾಕೆ ತಲೆ ಮೇಲೆ ಹಾಕತ್ತೀರಿ ಅಂತ ಅವರಲ್ಲಿ ಮನವಿ ಮಾಡ್ತೀನಿ ನಡಿಬೇಕು ನಾನು ಕೇಳ್ಕೊಟ್ರದ್ದು ಅದೇ ನಾನು ಆಶಾವಾದಿಯಾಗಿದ್ದೀನಿ ರಿಕೌಂಟಿಂಗ್ ನಡೆಯುತ್ತೆ ನನ್ನ ಹಕ್ಕದು ಏನೇನು ತಪ್ಪುಗಳಾಗಿದೆ ಅಂತ ತೋರಿಸಿದ್ದೀನಿ ಇವರು ಈ ತಪ್ಪಿಸ್ಕೊಂಡು ಇರೋದು ನೀವೇ ಇದ್ದೀರಿ ಅವರುಗಳೇ ಇಲ್ಲ ಗೆಲ್ಲಲ್ಲ ಅಂತ ಎಲ್ಲ ಕಡೆ ಹೇಳ್ಕೊಂಡು ಗೆದ್ದಿಲ್ಲ ಇವರು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಒಂದು ವರ್ಷ ಏನೋ ಅಷ್ಟೇ ದುಡ್ಡು ಅಷ್ಟೇ ಉಪಯೋಗಿಸ್ಕೊಂಡು ಕೊನೆಗೆ ಅದು ರಿಸಲ್ಟ್ ಬಂದಾಗ ಅದು ಎಷ್ಟು ಪರಿಣಾಮ ಕಾಂಗ್ರೆಸ್ ಮೇಲೆ ಬೀರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಎಲ್ಲರಿಗೂ ನ್ಯಾಯ ಸಿಗದಿದ್ದಾಗ ನಾವು ಹೋಗೋದೇ ಕೋರ್ಟ್ ಮುಖಾಂತರ ಯಾಕೆ ಗಮನಕ್ಕೆ ಬಂದ್ಬಿಟ್ಟಿದೆ ಇವ್ರು ಏನೇ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಎಲ್ಲ ಕರೆಕ್ಟಾಗಿದ್ದೀರಿ ಯಾಕೆ ಡಿಲೇ ಮಾಡೋರು ಜಿಲ್ಲಾಡಳಿತದಲ್ಲಿ ಡಾಕ್ಯುಮೆಂಟ್ಸ್ ಕೊಡೋಕ್ಕೆ ಎಷ್ಟು ದಿನ ಮಾಡ್ತಾ ಇದ್ದಾರೆ ದಿನ ಎಲ್ಲ ಗಮನಕ್ಕೆ ತಂದಿದ್ದೀವಿ ನ್ಯಾಯಾಲಯಕ್ಕೆ ಬರೋ ದಿನಗಳಲ್ಲಿ ಸೂಕ್ತ ನಿರ್ಧಾರ ಆಗುತ್ತೆ